Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ kannada serial ಸಂಚಿಕೆ 31 ಏನಾಯಿತು ಅಂತ ನೋಡೋಣ. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಪೊಲೀಸು ಕಾನ್ಸ್ಟೇಬಲ್ ಹೊರ್ಗಡೆ ಹೋಗಿ ನೀವಿಬ್ಬರು ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿ ಇಲ್ಲಿ ಹೊರ್ಗಡೆ ಕಳಿಸಿರ್ತಾರೆ. ಚಿಕ್ಕದೊಂದು ದೇವಸ್ಥಾನ ಇದೆ, ಹೋಗಿ ಅಲ್ಲಿ ಮಾತಾಡ್ಕೊಂಡು ಬನ್ನಿ ಅಂತ. ಇವರು ಇಲ್ಲಿಗೆ ಬಂದು ಮಾತಾಡ್ತಾ ಇರ್ತಾರೆ. ಚಂದನ ಬಿಲ್ಕುಲ್ ಒಪ್ಪೋದೇ ಇಲ್ಲ. ನಾನು ಮದುವೆ ಬೇಡ ಅಂತಲೇ ತಾನೇ ಈ ಥರನೇ ಇಷ್ಟೆಲ್ಲ ಆಗಿರೋದು, ಮತ್ತೆ ಅದೇ ಬಲೆಯಲ್ಲಿ ನನಗೆ ಸಿಕ್ಕಾಕೊಳಕ್ಕೆ ಸಾಧ್ಯನೇ ಇಲ್ಲ, ಈ ಮದುವೆ ಪ್ಲ್ಯಾನ್ ಬಿಟ್ಟು ಬೇರೆ ಏನಾದರೂ ಇದ್ದರೆ ಹೇಳಿ ಅಂತ ಹೇಳ್ತಾಳೆ. ಇದು ಒಂಥರ ಡೂಪ್ಲಿಕೇಟ್ ಮದುವೆ ಮೇಡಮ್, ಫಿಲ್ಮಲ್ಲೆಲ್ಲ ಆಗುತ್ತಲ್ಲ ಆ ಥರ. ಜಸ್ಟ್ ಇವಾಗ ನೋಡಿ ಈ ಥರ ಮದುವೆ ನಾಟಕ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ, ಅವ್ರ ಕೆಲಸನೂ ಹೋಗುತ್ತೆ, ಹಾಗೆ ನಾನು ಜೈಲು ಸೇರ್ತೀನಿ ಅಂತ ಹೇಳ್ತಾನೆ. ಹಾಗೆ ನೀವೂ ಅಷ್ಟೇ ಸೈಕೋ ಜೊತೆಗೆ ಮದುವೆ ಮಾಡಿಕೊಂಡು ಆರಾಮ್ ಮಕ್ಕಳು ಮಾಡಿಕೊಂಡು ಆಸ್ಟ್ರೇಲಿಯಾದಲ್ಲಿ ಸೆಟ್ಲಾಗಿ ಅಂತ ಹೇಳ್ತಾನೆ. ಚಂದನಾಗೆ ಆರ್ಯನ್ ಬಗ್ಗೆ ನೆನಪಾಗುತ್ತೆ. ಈ ಸೈಕೋನ್ ಕಾಟ ತಡೆಯೋಕ್ಕೆ ಆಗಲ್ಲ, ಇದೇ ಪ್ಲ್ಯಾನ್ ಒಪ್ಕೊಂಡ್ರೆ ಬೆಟರು ಅಂತ ಅನಿಸುತ್ತೆ. ಬೇಡಪ್ಪ ಬೇಡ, ಅವನ ಸವಾಸ ಮಾತ್ರ ಸಾಕು ಅಂತ ಬಂದು ಮತ್ತೆ ಕುತ್ಕೋತಾಳೆ ಅಲ್ವಾ ಮತ್ತೆ ಅಂತ ಹೇಳಿ ಮತ್ತೆ ಏನೇನೋ ಹೇಳಿ ಬ್ರೈನ್ ವಾಶ್ ಮಾಡ್ತಾನೆ. ಹೇಗಾದರೂ ಮಾಡಿ ಮದುವೆಗೆ ಒಪ್ಪಿಸ್ಬಿಡ್ತಾನೆ. ನೀವು ಮದುವೆಗೆ ಒಪ್ಪಲಿಲ್ಲ ಅಂದರೆ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇವಾಗಿದ್ದಾರಲ್ಲ ಅಲ್ಲೆಲ್ಲರೂ ಕೆಲಸ ಕಳ್ಕೊತಾರೆ, ಹಾಗೆ ನಾನು ಜೈಲಿಗೆ ಹೋಗ್ತೀನಿ, ನಿಮಗಿದು ಓಕೆನಾ ಅಂತ ಹೇಳಿದಾಗ ಇಲ್ಲ ಆಯಿತು ಅಂತ ಒಪ್ಕೋತಾಳೆ. ಅಷ್ಟರಲ್ಲಿ ಕಾನ್ಸ್ಟೇಬಲ್ ಬಂದು ವಿಚಾರಿಸ್ಕೊಳ್ತಾರೆ, ಏನಪ್ಪ ಏನಾಯಿತು ಹರಿ ಅಂತ ಕೇಳ್ತಾರೆ. ಒಪ್ಕೊಂಡ್ಲಾ ಅಂತ. ಆಯಿತು ಸರ್ ಒಪ್ಕೊಂಡ್ಲು, ಮಾತುಕತೆನೂ ಆಯಿತು ಅಂತ ಹೇಳ್ತಾನೆ. ಹಾಗನ್ಸ್ತಾ ಇಲ್ವಲ್ಲ ಅವಳ ಮುಖ ನೋಡಿದರೆ ಅಂತ ಹೆಡ್ ಕಾನ್ಸ್ಟೇಬಲ್ ಅಂದಾಗ, ಇಲ್ಲ ಸರ್ ಏನೋ ಸ್ವಲ್ಪ ಫೀಲಿಂಗಲ್ಲಿದ್ದಾಳೆ, ಮದುವೆನ ಅದ್ಧೂರಿಯಾಗಿ ಮಾಡ್ಕೋಬೇಕಿತ್ತು ಅಂತ. ಈ ಕಡೆ ಎಲ್ಲರೂ ಒಳಗಡೆ ಬರ್ತಾರೆ, ಪೊಲೀಸ್ ಸ್ಟೇಷನ್ ಒಳಗಡೆ. ಚಂದನ ಮತ್ತು ಹರಿ ತುಂಬ ಡೀಪಾಗಿ ಸ್ಟ್ರಾಂಗಾಗಿ ಡಿಸಿಷನ್ ಇದೆ, ಒಪ್ಕೊಂಡಿದ್ದಾರೆ ಮದುವೆ ಆಗೋಕ್ಕೆ. ಹಾಗೆ ಹೈಯರ್ ಆಫೀಸರು ಹೇಳಿದರು, ನೀವೆಲ್ಲ ಇನ್ಫ್ಲೂಯೆನ್ಸ್ ಮಾಡಿಸಿದ್ದೀರಲ್ಲ ಅವರೆಲ್ಲನೂ ಹುಡುಗ ಹುಡುಗಿ ಒಪ್ಕೊಂಡ್ಮೇಲೆ ಇನ್ನೇನಾಯಿತು, ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಕಾಲ್ ಕಟ್ ಮಾಡಿದರು ಅಂತ ಇನ್ಸ್ಪೆಕ್ಟರು ಮಹಾಬಲ ಅವ್ರಿಗೆ ಹೇಳ್ತಾರೆ. ಮಹಾಬಲ ಅವ್ರಿಗೆ ಇನ್ನೇನು ಕೋಪ ಬಂದಿರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಕುತ್ಕೊಂಡಿರ್ತಾರೆ. ನೈಸಾಗಿ ಮಗಳಿಗೆ ಬಾ ಚಂದುಮ ಮನೆಗೆ ಹೋಗೋಣ, ಯಾಕೆ ಹೀಗೆಲ್ಲ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಹಾಗೆ ಅವ್ರ ಅಣ್ಣನೂ ಅಷ್ಟೇ, ಬಾ ಚಂದು ಇನ್ನೂ ಕಾಲ ಮಿಂಚಿಲ್ಲ, ಬಾ ಹೋಗೋಣ ಅಂದಾಗ ಚಂದನ ರಿಜೆಕ್ಟ್ ಮಾಡ್ತಾಳೆ. ಆರ್ಯನೂ ಅಷ್ಟೇ ಸೈಕೋ ಥರ ಆಡಿ ಮೊದಲು ರಿಸೆಪ್ಷನ್ ಇದೆ ಬಾ ಹೋಗೋಣ ಅಂತ ಜೋರಾಗಿ ಕರೆದಾಗ ಅವನ ಮುಖ ನೆನೆಸ್ಕೊಂಡ್ಬಿಟ್ಟು ಇಲ್ಲ ಸರ್ ಆಗೋದಿಲ್ಲ, ನಾನು ಅವ್ರ ಜೊತೆಗೆ ಹೋಗೋದಿಲ್ಲ ಅಂತ ಇನ್ಸ್ಪೆಕ್ಟರ್ಗೆ ಹೇಳ್ತಾಳೆ. ಏನು ಆಸ್ಟ್ರೇಲಿಯಾ ಅಂತಂದು ಬೈತಾರೆ ಕಾನ್ಸ್ಟೇಬಲ್ಲು, ದೂರ ನಿಂತ್ಕೋ ಅಂತಂದು.
ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರಿ ಸರಿ ಮದುವೆಗೆ ರೆಡಿ ಆಯಿತಾ, ತೊಗೊಂಡು ಬನ್ನಿ ಎಲ್ಲ ಐಟಮ್ಸು ಅಂತ ಹೇಳ್ತಾರೆ. ಆವಾಗ ಮಹಾಬಲ ಅವರಿಗೆ ತುಂಬಾ ಕೋಪ ಬಂದಿರುತ್ತೆ. ಚಂದನ ಕಡೆ ನೋಡ್ತಾರೆ, ಅವಳು ಮಾತ್ರ ಯಾವುದೇ ಡಿಸಿಷನ್ಗೆ ಒಪ್ಕೊಳೋದೇ ಇಲ್ಲ. ಸ್ಟ್ರಾಂಗಾಗಿ ಇವನ ಜೊತೆಗೆ ಮದುವೆ ಆಗೋಕ್ಕೆ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಅಷ್ಟರಲ್ಲೇ ತೊಗೊಂಡು ಬರ್ತಾರೆ ಇದು ತಾಳಿ ಮತ್ತು ಹೂವಿನ ಹಾರ. ಹಾಗೆ ಈ ತಾಳಿ ನೋಡಿದ ತಕ್ಷಣ ಅಣ್ಣ ಮತ್ತು ಅವರಪ್ಪ ಆರ್ಯಂಗೆ ತುಂಬ ಫೀಲ್ ಆಗುತ್ತೆ. ಏನು ಮಾಡೋದು, ಏನು ಇಲ್ಲಿ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ಬಿಟ್ವಿ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಚಂದನಗೂ ಅನಿಸ್ತಾ ಇರುತ್ತೆ, ಈ ಥರ ಎಲ್ಲ ಮದುವೆ ಮಾಡ್ಕೊಳೋದು ಇಷ್ಟ ಇರಲ್ಲ, ಬಟ್ ಏನು ಮಾಡೋದು ಅಂತ ಅನ್ಕೊತಾ ಇರ್ತಾಳೆ. ಮಹಾಬಲ ಅವರು ಕೈ ಮುಗಿದು ಕೇಳ್ತಾರೆ, ಅಮ್ಮ ಚಂದಮ್ಮ ಬಾಮ್ಮ ಮನೆಗೆ ಹೋಗೋಣ ಪ್ಲೀಸ್, ದಯವಿಟ್ಟು ಬಾ, ಇದೆಲ್ಲ ಬೇಡ, ಇನ್ನೂ ಕಾಲ ಮಿಂಚಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಇಲ್ಲಪ್ಪ, ನಾನು ಸ್ಟ್ರಾಂಗಾಗಿ ಡಿಸಿಷನ್ ತೊಗೊಂಡಿದ್ದೀನಿ, ಈ ಸೈಕೋನ್ ಜೊತೆಗೆ ಮದುವೆ ಆಗಲ್ಲ ನಾನು, ಆಸ್ಟ್ರೇಲಿಯಾಗೂ ಹೋಗಲ್ಲ, ನಾನು ಇವತ್ತಿನ ಪರಿಸ್ಥಿತಿಗೆ ನೀವೇ ಕಾರಣ, ನನ್ನನ್ನು ಕ್ಷಮಿಸ್ಬಿಡಿ, ನನ್ನ ಮಾತು ಮುಂಚೆನೇ ಕೇಳಿದರೆ ಈ ಮಾತು ನೀವೆಲ್ಲ ಈ ಸೀನ್ ನೋಡೋ ಅವಶ್ಯಕತೆ ನಿಮ್ಗೆ ಇವತ್ತಿರಲೇ ಇಲ್ಲ ಅಂತ ಹೇಳ್ತಾಳೆ ಚಂದನ. ಅದಕ್ಕೆ ಅವ್ರ ಅಣ್ಣನೂ ಬೈತಾನೆ. ಅವ್ರ ಅಣ್ಣ ಇನ್ನೇನು ಹೊಡೆಯಕ್ಕೆ ಹೋಗಿರ್ತಾನೆ ಹರಿಗೆ, ಸುಮ್ಮನೆ ಇರು ನಾನೆಲ್ಲ ನೋಡ್ಕೋತೀನಿ ಅಂತ ಮಹಾಬಲ ಅವ್ರು ಹೇಳ್ತಾರೆ. ಇಷ್ಟಕ್ಕೆಲ್ಲ ಕಾರಣ ಇವನೇ ಅಂತ ಬೈತಾ ಇರ್ತಾನೆ ಮಹಾಬಲ. ಸರ್ ಬೇಜಾರಾಗಬೇಡಿ ಸರ್, ಮದುವೆ ಆದಮೇಲೆ ಮನೆ ಕರ್ಕೊಂಬರ್ತೀನಿ ಅಂತ ಹರಿ ಹೇಳಿದಾಗ ಇವರಿಗೆ ಊರೇ ಬೆಂಕಿಗೆ ತುಪ್ಪ ಹಾಕ್ದಂಗೆ ಆಗುತ್ತೆ. ಮಹಾಬಲ ಅವರು ಜೋರಾಗಿ ಓಡಿ ಬಂದು ಹರಿನ ಚೆನ್ನಾಗಿ ಹೊಡಿತಾರೆ. ಅಷ್ಟರೊಳಗೆ ಚಂದನ ಕೈ ಹಿಡ್ಕೊಂಡ್ಬಿಡ್ತಾಳೆ, ಮತ್ತು ಕೈನ ದೂಡ್ಬಿಡ್ತಾಳೆ ಅಂತ ದೂಡ್ತಾಳೆ. ಇದನ್ನು ಇಷ್ಟೆಲ್ಲ ನೋಡಿಕೊಂಡು ಮಹಾಬಲ ಅವ್ರಿಗಂತೂ ತುಂಬ ಎದೆ ಒಡೆದಂಗೆ ಆಗ್ಬಿಡುತ್ತೆ, ಮಗಳು ಈ ಥರ ಮಾಡಿದ್ಲಲ್ಲ ಅಂತಂದು. ದಾಸ್ ಹೇಳ್ತಾನೆ, ಅಪ್ಪಂಗೆ BP ಇದೆ, ನೈಟೆಲ್ಲ ನಿದ್ದೆ ಮಾಡಿಲ್ಲ, ನಿನಗೇನು ಅರ್ಥ ಆಗಲ್ವಾ ಚಂದನ ನಿನಗೆ ಅಂತ ಬೈತಾನೆ. ನೀವೂ ಅಷ್ಟೇ, ನನಗೇನು ಮುಂಚೆನೇ ನಾನು ಎಷ್ಟು ಹೇಳಿದರೂ ನೀವು ಅರ್ಥ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಇವಾಗ ಈ ಥರ ಮಾಡ್ತಾಯಿದ್ದೀನಿ ಅಂತ. ಸರಿ ಸರಿ ಎಲ್ಲರೂ ಮಾತಾಡಿದ್ದಾಯ್ತಾ? ಇನ್ಸ್ಪೆಕ್ಟರ್ ಹೇಳ್ತಾರೆ, ಹಾರ ಬದಲಾಯಿಸ್ಕೊಳ್ಳಿಯಪ್ಪ ಅಂತ ಹರಿಗೆ ಹಾರ ಹಾಕು ಅಂತ ಹೇಳ್ತಾರೆ. ಆವಾಗ ಹರಿ ಹಾರ ಹಾಕ್ತಾನೆ ಚಂದನಗೆ. ಇವಳು ಚಂದನ ಅವ್ರ ಫ್ಯಾಮಿಲಿ ಕಡೆ ನೋಡ್ತಾನೆ ಇರ್ತಾಳೆ. ಇವಳು ಒಂಥರ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾಳೆ. ಏನಾದರೂ ಮಾಡಿ ಸೈಕೋಯಿಂದ ತಪ್ಪಿಸ್ಕೊಳಕ್ಕೆ ಒಪ್ಕೊಂಡಿರ್ತಾಳೆ ಫೇಕ್ ಮದುವೆ ಅಂದ್ಕೊಂಡು. ಹರಿಗೇನೋ ಇಷ್ಟ ಆಗಿರುತ್ತೆ, ಫೇಕ್ ಮದುವೆ ಅಂದಿರ್ತಾನೆ ಅಷ್ಟೇ. ಹಾಗೆ ಕರೀತಾರೆ, ಎಲ್ಲಪ್ಪ ಇನ್ಸ್ಪೆಕ್ಟರ್ ಕರೀತಾರೆ, ಎಲ್ಲಿ ಫೋಟೋಗ್ರಾಫರ್ ಕರೀರಿ, ಫೋಟೋ ತೆಗೀರಿ ಅಂತ ಹೇಳ್ತಾರೆ. ಎಲ್ಲರಿಗೂ ಅಕ್ಷತೆ ಕೊಡಪ್ಪ ಅಂತ ಹೇಳಿದಾಗ ಎಲ್ಲರಿಗೂ ಅಕ್ಷತೆ ಕೊಡ್ತಾರೆ ಕಾನ್ಸ್ಟೇಬಲು. ಚಂದನ ಹಾಕೋಕ್ಕೆ ಹಿಂದು ಮುಂದೆ ನೋಡ್ತಾ ಇರ್ತಾಳೆ. ಅವರಪ್ಪನ ನೋಡಿಕೊಂಡು ಹರಿನೇ ತಲೆ ಬಗ್ಸ್ಬಿಟ್ಟು ಹಾಕ್ಸ್ಕೊಂಡ್ಬಿಡ್ತಾನೆ ಹಾರನ. ಏನಿನ್ನ ಅಂತ ಹೇಳಿ ದಾಸು ತುಂಬ ಬೇಜಾರಾಗಿ ಇವನು ಎಷ್ಟು ಕೆಳಮಟ್ಟಕ್ಕಿದ್ದಾನೆ ಅಂತ ಬೈತಾರೆ ದಾಸು. ಅಷ್ಟರಲ್ಲಿ ಇನ್ಸ್ಪೆಕ್ಟರು ಸುಮ್ಮನೆ ಇರಿ ಎಲ್ಲರೂ ಅಂತ ಆವಾಜ್ ಹಾಕ್ತಾರೆ. ಹಾಂ ಸರಿ ಸರಿ ತಾಳಿ ಕಟ್ಟಪ್ಪ ಅಂತ ಹೇಳಿದ ತಕ್ಷಣ ಹರಿ ತಾಳಿ ತೊಗೊಂಡು ಕಟ್ಟೋಕ್ಕೆ ರೆಡಿ ಮಾಡ್ತಾನೆ. ಅಲ್ಲಿ ಸೆಂಟಿಮೆಂಟ್ಸ್ ಎಲ್ಲ ನಡೆಯುತ್ತೆ, ಸೀನ್ ತೋರಿಸ್ತಾ ಇರ್ತಾರೆ ಒಬ್ರೊಬ್ರು ಮುಖ, ಬಟ್ ಏನು ಮಾಡೋಕ್ಕಾಗಲ್ಲ. ಹಾಗೆ ತಾಳಿ ಕಟ್ತಾನೆ, ಇವಳು ತಾಳಿ ಕಟ್ಸ್ಕೊತಾಳೆ. ಇನ್ನೇನು ಹರಿ ಮತ್ತು ಚಂದನ್ ಮದುವೆ ಆಗೇ ಹೋಯಿತು. ಪೊಲೀಸ್ ಸ್ಟೇಷನ್ನಲ್ಲಿ ಇವ್ರಿಗೆ ಅಸಹಾಯಕತೆಯಿಂದ ಏನು ಮಾಡೋಕ್ಕಾಗಲ್ಲ. ಮಹಾಬಲ ಮತ್ತು ಆರ್ಯ ಹಾಗೆ ದಾಸು ಹಾಗೆ ನಿಂತ್ಕೊಂಡಿರ್ತಾರೆ. ಇವರೆಲ್ಲನೂ ಅಕ್ಷತೆ ಹಾಕ್ತಾರೆ, ಬಟ್ ಅವರು ಇಸ್ಕೊಂಡೇ ಇರಲ್ಲ, ಅಕ್ಷತೆನೂ ಹಾಕಲ್ಲ. ಏನಪ್ಪ ಇದೆಲ್ಲ ಈ ಥರ ನಡೆದೋಯ್ತು ಅಂತ ಅನ್ಕೋತಾ ಇರ್ತಾರೆ ಬೇಜಾರಲ್ಲಿ. ಇಷ್ಟೆಲ್ಲ ಬೇಜಾರು ಮಾಡಿಬಿಟ್ಲು ಅಂತ ಮಗಳು ತುಂಬ ಫೀಲಲ್ಲಿರ್ತಾರೆ. ಇವ್ನು ಇನ್ನೇನು ಮದುವೆನೇ ಆಗೋಗ್ಬಿಡ್ತು. ಇನ್ಸ್ಪೆಕ್ಟರ್ ಕ್ಲ್ಯಾಪ್ ಹಾಕ್ತಾರೆ. ಇನ್ನೇನು ಸಂತೋಷದ ವಿಚಾರನ ಸೆಲೆಬ್ರೇಟ್ ಮಾಡ್ಕೋತಾರೆ ಕ್ಲ್ಯಾಪ್ಸ್ ಹಾಕಿ. ಹಾಗೆ ಆರ್ಯ ಹೇಳ್ತಾನೆ, ನಿಮ್ಮಿಬ್ಬರನ್ನೂ ನಾನು ಸುಮ್ಮನೆ ಬಿಡೋದಿಲ್ಲ, ನಾನು ಆಸ್ಟ್ರೇಲಿಯಾಕ್ಕೆ ಹೋಗೋತ್ಲೆ ನಿಮಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳಿ ಹೊರಗಡೆ ಹೊರಟೋಗ್ತಾನೆ. ಹಾಗೆ ದಾಸು ಮತ್ತು ಮಹಾಬಲ ಅವರು ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಅಪ್ಪ ಅಂತ ಹೇಳ್ತಾಳೆ. ದಾಸು ಚಂದನಾಗೆ ಹೇಳ್ತಾನೆ, ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳು ಎದೆ ಒದ್ದು ಹೆತ್ತವ್ರಿಗೆ ಎದೆ ಒದ್ದು ಹೋಗ್ತಾರಂತೆ ಅಂತ ಕೇಳಿದ್ದೆ, ನೀನು ನೋಡಿ ಇವಾಗ ಅರ್ಥ ಆಯಿತು. ಶಾಶ್ವತವಾಗಿ ನಮ್ಮನೆ ಬಾಗಿಲು ಮುಸ್ತು, ಒಂದಿನ ನಿನಗೆ ಜೀವನದ ಪಾಠ ಗೊತ್ತಾಗುತ್ತೆ, ಆವಾಗ ನಮ್ಮನೆ ಬಾಗಿಲಿಗೆ ಬಂದು ನಿಂತ್ಕೋತೀಯ ಅಂತ ದಾಸು ಹೇಳಿ ಹೊರಟೋಗ್ತಾನೆ. ಅಷ್ಟರೊಳಗೆ ಅಪ್ಪ ಅಂತ ಮತ್ತೊಮ್ಮೆ ಕರೀತಾಳೆ. ಮಹಾಬಲ ಅವರು ಅಷ್ಟೇ ದೊಡ್ಡ ನಮಸ್ಕಾರ ಹಾಕಿ ಹೊರಗಡೆ ಹೋಗ್ಬಿಡ್ತಾರೆ. ಚಂದನ ಮನಸ್ಸಲ್ಲೇ ಅನ್ಕೋತಾಳೆ, ಸಾಧ್ಯವಾದರೆ ಕ್ಷಮಿಸ್ಬಿಡಪ್ಪ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಈ ಕಡೆ ಎಲ್ಲರೂ ಹೊರಗಡೆ ಬಂದು ನಿಂತ್ಕೋತಾರೆ. ಈ ಕಡೆ ಆರ್ಯ ಹೇಳ್ತಾನೆ, ದಾಸ್ ಅಂಕಲ್ ಏನಾಯಿತು ಏನಾಯಿತು ನೋಡಿ, ರಿಸೆಪ್ಷನ್ನು ಇಲ್ಲ ಏನೂ ಇಲ್ಲ, ನನ್ನ ಪೇರೆಂಟ್ಸ್ಗೆ ಏನು ಹೇಳೋದು, ರಿಲೇಟಿವ್ಸ್ಗೆ ಏನು ಹೇಳೋದು ಅಂತ ಸೈಕೋ ಥರ ಆಡ್ತಾ ಇರ್ತಾನೆ. ಇದನ್ನು ಯಾವುದು ಕಿವಿಗೊಡದೆ ಸುಮ್ಮನೆ ಮಹಾಬಲ ಅವರು ಬೇಜಾರಾಗಿ ಕಾರ್ ಹತ್ತಿ ಕೂತ್ಕೋತಾರೆ. ಎಲ್ಲರೂ ಇನ್ನೇನು ಹೊರಡ್ತಾರೆ. ಈ ಕಡೆ ಚಂದನ ಅಳ್ಕೋತಾ ಕೂತಿರ್ತಾಳೆ. ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟರು ಮತ್ತು ಕಾನ್ಸ್ಟೇಬಲು ಮಾತಾಡ್ಕೋತಾ ಇರ್ತಾರೆ. ಅವನೇನು ಬಂದೇನ್ರಿ ರಿಜಿಸ್ಟ್ರೇಷನ್ ಆಫೀಸವರು ಇನ್ನೂ ಬರಲೇ ಇಲ್ಲ, ಟೈಮ್ ಸರಿ ಬರೋಕ್ಕಾಗಲ್ವಾ ಅಂತ ಸ್ವಲ್ಪ ಬೈತಾರೆ. ಇಲ್ಲ ಸರ್, ಇವತ್ತು ಒಳ್ಳೆ ಮುಹೂರ್ತ ಒಳ್ಳೆ ಡೇ ಇತ್ತಂತ, ತುಂಬಾ ರಿಜಿಸ್ಟ್ರೇಷನ್ ಮ್ಯಾರೇಜ್ಗಳು ಇದ್ವು, ಅದಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾನೆ. ಓಕೆ ಓಕೆ ಸರಿ ಸರಿ, ಆಧಾರ್ ಕಾರ್ಡ್ ಎಲ್ಲ ಕೊಡಿ ಅಂತ ಹೇಳಿದಾಗ ಇವನು ಹರಿ ತನ್ನ ಆಧಾರ್ ಕಾರ್ಡ್ ಕೊಟ್ಟಿರ್ತಾನೆ. ಹಾಗೆ ಹಿಂದಿಂದು ನೆನೆಸ್ಕೋತಾನೆ. ಚಂದನ ಸಾಫ್ಟ್ ಕಾಪಿ ಕಳಿಸಿರ್ತಾಳೆ ಇವಳಿಗೆ, ಅದನ್ನು ಕೊಟ್ಬಿಡ್ತಾನೆ. ಅವನು ಮೊದಲೇ ದೇವರೇ ಅನುಕೂಲ ಮಾಡಿಕೊಟ್ಟಂಗಿದೆ ಹರಿಗೆ. ಆಧಾರ್ ಕಾರ್ಡು ಮತ್ತು ಫೋಟೋ ಎಲ್ಲ ಕೊಟ್ಬಿಡ್ತಾನೆ. ಸರ್, ಇದು ನಿಜವಾಗ್ಲೂ ಕಾನೂನು ಪ್ರಕಾರ ನಡೆದಿರೋ ಮದುವೆನಾ ಅಂತ ಮತ್ತೊಮ್ಮೆ ಹರಿ ಒತ್ತಿ ಒತ್ತಿ ಕೇಳ್ತಾನೆ. ಹೌದಪ್ಪ, ಮತ್ತೇನು ಅವಳಿಗೆ ಮೋಸ ಮಾಡಬೇಕು ಅಂತ ಅಂದ್ಕೊಂಡಿದ್ಯೋ ಹೇಗೆ ಅಂತ ಕಾನ್ಸ್ಟೇಬಲ್ ಕೇಳ್ತಾರೆ. ಇಲ್ಲ ಸರ್, ಅಯ್ಯೋ ಹಾಗೇನಿಲ್ಲ ಸರ್, ನಾನು ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಹಾಗೆ ಇಲ್ಲಿವರೆಗೂ ಈ video ನೋಡೋದಕ್ಕೆ ಎಲ್ಲರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.